Sayankala Expressಗೆ ಸ್ವಾಗತ. ಇವತ್ತು ಮಹಾನಗರ ಪಾಲಿಕೆಯ ಏನು ಪ್ರಮುಖವಾಗಿ ಸಾಮಾನ್ಯ ಸಭೆಗೆ ನಡೀತಾ ಇದೆ. ಈ ಸಾಮಾನ್ಯ ಸಭೆಯಲ್ಲಿ ವಿಜಯಪುರದ ಏನು ಮಹಾನಗರ ಪಾಲಿಕೆಯ ಮೇಯರ್ ಆಗಿರ್ತಕ್ಕಂಥ ಅವರು ಕೂಡ ಇಲ್ಲಿ ನೀವು ನೋಡ್ತಾ ಇದ್ದಾರೆ. ಬಹುತೇಕವಾಗಿ ಮೇಯರ್ ಅವರು ಟಾಂಗಾದಲ್ಲಿ ಬಂದಿರತಕ್ಕಂಥದ್ದು. ಮೇಯರ್ ಅವರು ಒಂದು ಸರ್ಕಾರದ ವಾಹನದಲ್ಲಿ ಬರಬೇಕಾಗಿತ್ತು, ಅವರು ಟಾಂಗಾದಲ್ಲಿ ಬರ್ತಾ ಇದ್ದಾರೆ ಅಂತಂದ್ರೆ ಇದು ಒಂದು ಕಡೆ ದುರಂತ ಅನ್ಬಹುದು. ಆದರೆ ಇದು ಯಾವ ರೀತಿ ಅಂತಕ್ಕಂಥದ್ದು ಮೇಡಮ್, ಟಾಂಗಾದಲ್ಲಿ ಯಾಕೆ ಬರ್ತಾ ಇದ್ದೀರಿ ನೀವು?
ನಮ್ಗೆ ವಾಹನ ಕೊಟ್ಟಿಲ್ಲ. ಕೊಟ್ರಂದ್ರೂ ಎಲ್ಲ ಮನೆ ಕಡೆ ನಿಂತೈತಿ ಅದು, ಡ್ರೈವರ್ ಇಲ್ಲ, ಯಾರೂ ಇಲ್ಲ, ಅದಕ್ಕೆ ಇದೂ ಇಲ್ಲ, ಪೆಟ್ರೋಲ್ ಇದು ಡೀಸೆಲ್ ಹಾಕಾಕತ್ತಿಲ್ಲ. ಅದಕ್ಕೆ ನಾವು ಟಾಂಗದಾಗ ಬಂದೀವಿ.
ಅಲ್ಲ, ಸರ್ಕಾರದಿಂದ ನೀವು ಮೊದಲೇ ಅದನ್ನ ಒಂದು ಪ್ರಸ್ತಾವನೆ ಸಲ್ಲಿಸಿ ತಗೋಬಹುದಾಗಿತ್ತು ನೀವು. ಈ ಟಾಂಗ
ನಾವು ಹೇಳಿದ್ದೀವಿ ನಾವು ಹೇಳಿದ್ದೀವಿ ಎಲ್ಲ ಹೇಳ್ ಹೇಳ್ಕಿಶಿ ಮತ್ತು ಎಲ್ಲ ವಿಚಾರಣೆ ಮಾಡಿದ್ದೀವಿ, ಎಲ್ಲ ಹೇಳಿದ್ದೀವಿ. ಆದ್ರೂ ಅವರು ಮಾಡಿಲ್ಲ. ನಾವು ಅದಕ್ಕೆ ಟಾಂಗದಾಗ ಬರಾಕತ್ತೀವಿ.
ಅಂದ್ರೆ ಸರ್ಕಾರದ ನಿಮ್ಮ ಮಹಾನಗರ ಪಾಲಿಕೆಯಲ್ಲಿ ದುಡ್ಡು ಇಲ್ಲ ಅಂತ ಅಂತ ಇದ್ದೀರಿ ಅಲ್ಲಿ.
ಅವ್ರು ಏನು ಮಾಡ್ಲಾಕತ್ತಾರ ಗೊತ್ತಿಲ್ಲ ನನಗೂ. ಆದ್ರೂ ನಾವು ಹೇಳಿದ್ದೀವಿ, ನಮ್ಗೆ ಟಾಂಗ ಇದು ವೆಹಿಕಲ್ ಚಲೋ ಕೊಡಿರಿ ಮತ್ತು ಅದಕ್ಕೆ ಫೆಸಿಲಿಟಿ ಕೊಡಿರಿ ಅಂತ ಹೇಳಿಕತ್ತೀವಿ. ಐದಾರು ಬರೇ ಮೀಟಿಂಗ್ ಅಷ್ಟೇ ಮಾಡೀನಿ ನಾನು ಫಂಕ್ಷನ್, ಅದ್ರ ಮೇಲೆ ಎಲ್ಲೂ ಹೋಗಿಲ್ಲ ನಾವು.
ಅಂದ್ರೆ ನಿಮಗೆ ಒಟ್ಟಾರೆ ವಾಹನ ಯಾವುದೇ ರೀತಿ ವಾಹನ ಕೊಟ್ಟಿಲ್ಲ ಅನ್ನಂಗಾಯ್ತು ನಿಮ್ಗೆ.
ಕೊಟ್ಟಿಲ್ಲ.
ವಾಹನ ಕೊಡೋದಲ್ಲಿ ನಿಮಗೆ
ಕೊಟ್ಟಂದ್ರೂ ಅಲ್ಲೇ ಮನೆ ಕಡೆ ನಿಂತೈತಿ ಅದು, ಇಷ್ಟು ಧೂಳು ಐತಿ ಅದ್ರ ಮೇಲೆ, ಮತ್ತು ಡ್ರೈವರ್ ಕೊಟ್ಟಿಲ್ಲ,
ಡ್ರೈವರು ಇಲ್ಲ, ವಾಹನಕ್ಕೆ ಡೀಸೆಲ್ ಇಲ್ಲ, ಪೆಟ್ರೋಲ್ ಇಲ್ಲ, ಒಟ್ಟಾರೆ ವಾಹನಕ್ಕೆ ಏನು ಒಬ್ಬ ಮೇಯರ್ಗೆ ಕೊಡಬೇಕಾದಂಥ ಸೌಕರ್ಯಗಳು ಏನೂ ಕೊಟ್ಟಿಲ್ಲ ಅಂತೀರಾ ನೀವು?
ಏನೂ ಕೊಟ್ಟಿಲ್ಲ.
ಓಕೆ, ಇದು ಒಟ್ಟಾರೆ ಏನು ವಿಜಯಪುರ ಮಹಾನಗರ ಪಾಲಿಕೆಯ ಮೇಯರ್ ಅವರ ಪರಿಸ್ಥಿತಿ ಅನ್ಬಹುದು. ಆರಂಭದಲ್ಲೇ ಇದು ವಿಘ್ನ ಪ್ರಾರಂಭವಾಗಿದೆ. ಏಕಂತಂದ್ರೆ ಮೇಯರ್ ಅವರ ಪರಿಸ್ಥಿತಿನೇ ಈ ರೀತಿ ಇರಬೇಕಾದ್ರೆ, ಮೇಯರ್ ಅವರ ಪರಿಸ್ಥಿತಿನೇ ಈ ರೀತಿ ಇರಬೇಕಾದ್ರೆ ಜನಸಾಮಾನ್ಯರ ಪರಿಸ್ಥಿತಿ ಯಾವ ರೀತಿ ಇರಬೇಕು ಅನ್ನೋದನ್ನ ಯೋಚನೆ ಮಾಡಬೇಕಾಗಿದೆ. ಈಗ ನೇರ ಪ್ರಸಾರದಲ್ಲಿ ನಾವು ಸಾಮಾನ್ಯ ಸಭೆಗೆ ಒಳಗಡೆ ಹೋಗ್ತಾ ಇದ್ದೀವಿ. ಬನ್ನಿ, ಯಾವ ರೀತಿ ಸಾಮಾನ್ಯ ಸಭೆಯಲ್ಲಿ ಏನು ನಡೀತದೆ ಅಂತಕ್ಕಂಥದ್ದನ್ನು ನೋಡೋಣ. ಯಾಕಂತಂದ್ರೆ ಮೇಯರ್ ಅವರೇ ಕೂಡ ಟಾಂಗಾದಲ್ಲಿ ಬಂದಿದ್ದಾರೆ. ಈ ಮೇಯರ್ ಅವರು ಟಾಂಗಾದಲ್ಲಿ ಬಂದಿರೋ ಪರಿಸ್ಥಿತಿ ಜನಸಾಮಾನ್ಯರದ್ದು ಏನಾಗಿದೆ ಅಂತಕ್ಕಂಥದ್ದನ್ನು, ಒಂದು ಗಾಡಿ ಇಲ್ಲ, ಸರಿಯಾದ ಡೀಸೆಲ್ ಇಲ್ಲ, ಒಬ್ಬ ವಾಹನ ಚಾಲಕ ಇಲ್ಲ ಅನ್ನೋದು ಮೇಯರ್ ಅವರ ಒಂದು ಮಾತಾಗಿತ್ತು. ಬನ್ನಿ, ಈ ಕುರಿತಾಗಿ ಇನ್ನು ಸಾಮಾನ್ಯ ಸಭೆ ಕೆಲವೇ ಕ್ಷಣಗಳಲ್ಲಿ ಪ್ರಾರಂಭವಾಗುತ್ತೆ, ಅಲ್ಲಿಗೆ ಹೋಗೋಣ.
ನಾವು ನೋಡ್ತಾ ಇದ್ದೀವಿ ಈಗ ಕೆಲವೇ ಕ್ಷಣಗಳೇ ಅಂದರೆ ಮಹಾನಗರ ಪಾಲಿಕೆಗೆ ಏನು ಮೇಯರ್ ಅವರು ಬರ್ತಾ ಇದ್ದಾರೆ, ಟಾಂಗಾದಲ್ಲಿ ಬರ್ತಾ ಇದ್ದಾರೆ. ಅಂದರೆ ಮಹಾನಗರ ಪಾಲಿಕೆಯ ಪರಿಸ್ಥಿತಿ ಯಾವ ಮಟ್ಟಿಗೆ ಇದೆ ಅಂತಕ್ಕಂಥದ್ದನ್ನ ಇಲ್ಲಿ ಯೋಚನೆ ಮಾಡಬಹುದು. ಮಹಾನಗರ ಪಾಲಿಕೆಯ ಮೇಯರ್ ಅವರೇ ಕೂಡ ಟಾಂಗಾದಲ್ಲಿ ಬರ್ತಾ ಇದ್ದಾರೆ ಅಂತಂದ್ರೆ ಒಂದು ವಾಹನದ ವ್ಯವಸ್ಥೆ ಇಲ್ಲ, ಮತ್ತೆ ವಾಹನ ಚಾಲಕ ಇಲ್ಲ, ಗಾಡಿಗೆ ಡೀಸೆಲ್ ಇಲ್ಲ. ಇದು ನಮ್ಮ ವಿಜಯಪುರ ಮಹಾನಗರ ಪಾಲಿಕೆಯ ಒಂದು ವ್ಯವಸ್ಥೆ ಅನ್ಬೋದು. ಸಾರ್ವಜನಿಕರೇ, ನೀವು ನೋಡ್ತಾ ಇದ್ದೀರಾ, ಈಗ ನಮ್ಮ ಕಣ್ಣೆದುರಿಗೆ ಆ, ಕಾಣ್ತಾ ಇದೆ, ಇದು ಸಾಕ್ಷಿ ಸಮೇತವಾಗಿ ತೋರಿಸ್ತಾ ಇದ್ದೀವಿ. ಕಣ್ಣೆದುರಿಗೆ ಕಾಣ್ತಾ ಇದೆ, ಒಬ್ಬ ಮೇಯರ್ ಕೂಡ ಟಾಂಗಾದಲ್ಲಿ ಬರ್ತಾ ಬರ್ತಾ ಇದ್ದಾರೆ. ಇದು ನಮ್ಮ ವಿಜಯಪುರ ಮಹಾನಗರ ಪಾಲಿಕೆಯ ವ್ಯವಸ್ಥೆ ಅನ್ಬಹುದು. ಆ, ಸ್ವಲ್ಪ ಝೂಮ್ ಹಾಕಿ ಕ್ಯಾಮ್ರಾಮನ್. ಅದು ವಿಜಯಪುರ ಮಹಾನಗರ ಪಾಲಿಕೆಯ ಮೇಯರ್ ಅವರ ಪರಿಸ್ಥಿತಿ. ಸಾಕಾಗಷ್ಟು ವಾಹನ ವ್ಯವಸ್ಥೆ ಇದ್ದರೂ ಕೂಡ ಇದು ಆಡಳಿತದ ಒಂದು ಕಾರ್ಯವೈಖರಿ ಅನ್ಬಹುದು, ಕಾರ್ಯವೈಖರಿ ಅನ್ಬಹುದು. ಇದು ಮಹಾನಗರ ಪಾಲಿಕೆಯ ಒಂದು ಸಿಬ್ಬಂದಿಗಳು ಅವ್ರಿಗಾಗಿ ಅಂದರೆ ಸಾಮಾನ್ಯ ಸಭೆಗೆ ಕಾಯ್ತಾ ಇದ್ದಾರೆ. ಈ ಸಾಮಾನ್ಯ ಸಭೆಗೆ ಏನೆಲ್ಲ ಚರ್ಚೆಗಳು ನಡೀತದೆ ಮತ್ತು ಕಳೆದ ಬಾರಿ ಬಜೆಟು ಯಾಕೆ ತುರ್ತಾಗಿ ಬಜೆಟ್ ಮಾಡಲಾಯಿತು, ಈ ಬಜೆಟ್ ಹಿಂದಿನ ಒಂದು ಮರ್ಮ ಏನು, ಹೀಗೆ ಹತ್ತು ಹಲವಾರು ಚರ್ಚೆಗಳು ನಡೀತಾ ಇದೆ, ಈ ನಡೆಯುವಂತಹ ಸಾಧ್ಯತೆಗಳಿದೆ. ಮಹಾನಗರ ಪಾಲಿಕೆಯ ಎಲ್ಲ ಸಿಬ್ಬಂದಿಗಳು ಮತ್ತು ಮತ್ತು ಸದಸ್ಯರುಗಳು ಕಾಯ್ತಾ ಇದ್ದಾರೆ. ಮೇಯರ್ ಅವರ ಇರುವಿಕೆಗೆ ಅಂದರೆ ಅವರ ದಾರಿ ಕಾಯ್ತಾ ಇದ್ರು. ಅದೇ ಸಂದರ್ಭದಲ್ಲಿ ಮೇಯರ್ ಅವರು ಬರ್ತಾರೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅಂದರೆ ಅವರು ಒಂದು ವಿಪರ್ಯಾಸ ಅಂತಂದ್ರೆ ಟಾಂಗಾದಲ್ಲಿ ಬಂದಿದ್ದು ಒಂದು ವಿಪರ್ಯಾಸ ಅನ್ಬೋದು. ಯಾಕಂತಂದ್ರೆ ಇದು ಮಹಾನಗರ ಪಾಲಿಕೆಯ ಒಂದು ಅವ್ಯವಸ್ಥೆಗೆ ಕನ್ನಡಿಯಾಗಿದೆ. ಈ ಮಹಾನಗರ ಪಾಲಿಕೆಯ ಅವ್ಯವಸ್ಥೆಗೆ ಪ್ರಮುಖವಾದದ್ದ ಕಾರಣ ಆದರೂ ಏನು? ಬಜೆಟ್ ಇಲ್ವಾ? ಆರ್ಥಿಕ ಸಂಕಷ್ಟದಲ್ಲಿ ಬಳಲ್ತಾ ಇದೆಯಾ? ಇದು ನಮ್ಮ ವಿಜಯಪುರ ಜಿಲ್ಲಾ ಉಸ್ತುವಾರಿ ಸಚಿವರ ಗಮನಕ್ಕೂ ಬರ್ತಾ ಇದೆ. ಹಾಗಾಗಿ ಒಟ್ಟಾರೆ ವಿಜಯಪುರ ಮಹಾನಗರ ಪಾಲಿಕೆಗೆ ಏನು ಸಿಗಬೇಕಾದಂಥ ಪ್ರಮುಖವಾದಂಥ ಬೇಡಿಕೆಗಳು ಸಿಗಬೇಕಾಗಿತ್ತು. ಇವತ್ತು ನೋಡ್ತಾ ಇದ್ದೀರಾ, ಇದು ನೇರವಾಗಿ ಇಲ್ಲಿ ಟಾಂಗಾದಲ್ಲಿ ನಮ್ಮ ಬೇರೆ ಮಾಧ್ಯಮದವರು ಕೂಡ ಅವರ ಒಂದು ಸಂದರ್ಶನವನ್ನು ಪಡ್ಕೋತಾ ಇದ್ದಾರೆ. ಒಟ್ಟಾರೆ ಇಲ್ಲಿ ನಾವು ನೋಡ ನಾವು ನೋಡಿದ್ರು ಹಾಗೆ ಮಹಾನಗರ ಪಾಲಿಕೆಯ ಒಂದು ಅವ್ಯವಸ್ಥೆಯ ಪ್ರಮುಖವಾದಂತಹ ಕಾರಣ ಅನ್ಬಹುದು. ಹೀಗೆ ನಾವು ಹತ್ತು ಹಲವಾರು ಜನರನ್ನ ನೀವು ನೋಡ್ತಾ ಇದ್ದೀರಾ. ಇನ್ನು ಮಹಾನಗರ ಪಾಲಿಕೆಯ ಪ್ರಮುಖವಾದಂತಹ ಬೇಡಿಕೆಗಳು ಏನಿದ್ದು, ಆಮೇಲೆ ಮಹಾನಗರ ಪಾಲಿಕೆಯಲ್ಲಿ ನಡೀತಕ್ಕಂತಹ ಏನು ಕಳೆದ ಬಾರಿ ಮೊನ್ನೆ ಸಾಮಾನ್ಯ ಸಭೆಯಲ್ಲೂ ಕೂಡ ಸಾಕಷ್ಟು ಕುಡಿಯುವ ನೀರಿನ ಚರ್ಚೆಗಳಾಗಿದ್ದು, ಕುಡಿಯುವ ನೀರಿನ ಚರ್ಚೆಗಳ ಜೊತೆಗೆ ಒಂದು ಬಜೆಟನ್ನು ಮಂಡನೆ ಮಾಡಲಾಗಿತ್ತು. ಸುಮಾರು ನೂರ ಐವತ್ತು ಒಂಬತ್ತು ಕೋಟಿ ಬಜೆಟು ತೆಗೆದಿಡಲಾಗಿತ್ತು. ಆದರೂ ಕೂಡ ಅದರ ಬಜೆಟ್ ಕುರಿತಾಗಿ ಸಮಗ್ರವಾದಂಥ ಚರ್ಚೆಗಳೇ ಆಗಿರಲಿಲ್ಲ. ಸೊ ಆ ಚರ್ಚೆಗಳ ಕುರಿತಾಗಿ ನೇರವಾಗಿ ನಾವು ನೇರ ಪ್ರಸಾರದಲ್ಲಿದ್ದೇವೆ. ದಯವಿಟ್ಟು ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸಾಯಂಕಾಲ ಎಕ್ಸ್‌ಪ್ರೆಸ್ ನೇರವ ಲೈವ್ ಕಾರ್ಯಕ್ರಮ. ಸೊ ನಾವು ಅದರ ಜೊತೆಗೆ ಈಗ ಮೇಯರ್ ಅವ್ರ ಬರುವಿಕೆಗೆ ಕಾಯ್ತಾ ಇದ್ದೀವಿ. ಅವ್ರನ್ನ ಮತ್ತೊಂದು ಸಲ ಕೇಳೋಣ ಇದರ ಪರಿಸ್ಥಿತಿ ಏನಾಗಿದೆ. ಮತ್ತು ಇಲ್ಲಿ ಕೆಲವೊಂದು ಮಹಾನಗರ ಪಾಲಿಕೆಯ ಸದಸ್ಯರುಗಳು ಅವರ ದಾರಿಗಾಗಿ ಕಾಯ್ತಾ ಇದ್ದಾರೆ ಮತ್ತು ಕೆಲವೊಂದು ಅಧಿಕಾರಿಗಳು ಕಾಯ್ತಾ ಇದ್ದಾರೆ. ಸೊ ಒಟ್ಟಾರೆಯಾಗಿ ನಮ್ಮ ವಿಜಯಪುರ ಮಹಾನಗರ ಪಾಲಿಕೆಯ ಅವ್ಯವಸ್ಥೆ, ಒಬ್ಬ ಮೇಯರ್ಗೆ ಪರಿಸ್ಥಿತಿ ಇಂಥ ಪರಿಸ್ಥಿತಿ ಬಂದಿದೆ ಅಂತಂದರೆ ಇನ್ನು ಜನಸಾಮಾನ್ಯರ ಪರಿಸ್ಥಿತಿ ಏನಾಗಿದೆ ಅಂತಕ್ಕಂಥದ್ದನ್ನು ಬಹಳ ಒಂದು ದುರಂತ ಅನುಭವದು ಇದು. ಇದು ಒಟ್ಟಾರೆ ಒಂದು ಆಡಳಿತ ಕಾರ್ಯವೈಖರಿಯ ಒಂದು ಸರ್ಕಾರದ ಒಂದು ದುರ್ವ್ಯವಸ್ಥೆ. ಅಂದರೆ ಮಹಾನಗರ ಪಾಲಿಕೆಗೆ ಸೇರಬೇಕಾದಂತಹದ್ದು ಅವಯವಗಳಲ್ಲಿ ಏನೋ ಹಣ ಬರಬೇಕಾಗಿತ್ತು, ಅವು ಯಾವೂ ಬಂದಿಲ್ಲ. ಸೊ ಒಟ್ಟಾರೆಯಾಗಿ ನಾವು ನೋಡ್ತಾ ಇದ್ದೀವಿ ಮಹಾನಗರ ಪಾಲಿಕೆಯ ಈ ಸಂಪೂರ್ಣವಾದಂಥ ಇಲ್ಲಿ ಅವರ ಬರುವಿಕೆಗೆ ಕಾಯ್ತಾ ಇದ್ದಾರೆ. ಬನ್ನಿ ಅದ್ರ ಕುರಿತಾಗಿ ಇನ್ನು ನೋಡೋಣ. ಬಂದ್ ಬರ್ತಾ ಇದ್ದಾರೆ, ನೇರವಾಗಿ ಬರ್ತಾ ಇದ್ದಾರೆ. ಈಗ ಮೇಯರ್ ಅವರು ಇದು ಏನು ಟಾಂಗಾದಲ್ಲಿ ಬರ್ತಾ ಇದೆ. ಇಲ್ಲಿ ಬನ್ನಿ, ಇಲ್ಲಿ ಬ್ರದರ್. ಏ
Sayankala Express ನಿಮ್ದು ಇದು ಬರಾಕತ್ತಿಲ್ಲಲ್ಲ, ಲೈವ್ ಬರಾಕತ್ತಿಲ್ಲ.
ಒಟ್ಟಾರೆಯಾಗಿ ಏನು ಇವತ್ತಿನ ಮಹಾನಗರ ಪಾಲಿಕೆಯ ಅವ್ಯವಸ್ಥೆಯ ಪ್ರಮುಖವಾದಂತಹ ಕಾರಣ ಅನ್ನಬಹುದು. ಮೇಯರ್ ಅವರು ಕೂಡ ಮೇಯರ್ ಅವರು ಕೂಡ ಇಲ್ಲಿ ಈಗ ನೀವು ನೋಡ್ತಾ ಇದ್ದೀರಾ ಮೇಯರ್ ಅವರು ಯಾವ ರೀತಿ ಮಹಾನಗರ ಪಾಲಿಕೆಯ ಒಂದು ಇದರಲ್ಲಿ ಬರ್ತಾ ಬರ್ತಾ ಇದ್ದಾರೆ. ಇಲ್ಲಿ ನೋಡಿ, ಮಹಾನಗರ ಪಾಲಿಕೆಯ ಮೇಯರ್ ಅವರು ಟಾಂಗಾದಲ್ಲಿ ಬರ್ತಾ ಇರೋದು. ಇದು ಸೈಡ್ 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 ಬನ್ನಿ, ಒಂಚೂರು ಸೈಡ್ ಬನ್ನಿ. ಮಹಾನಗರ ಪಾಲಿಕೆ ಒಂದು ಮೇಯರ್ ಅವರು ಕೂಡ ಇದರಲ್ಲಿ ಬರ್ತಾ ಇದ್ದಾರೆ. ಬನ್ನಿ ಮೇಡಮ್. ಮಹಾನಗರ ಪಾಲಿಕೆ ಮೇಯರ್ ಅವರು ಈಗ ಟಾಂಗಾದಲ್ಲಿ ಬಂದಿದ್ದು ಒಂದು ಕಡೆ ನೀವು ನಾವು ನೋಡ್ತಾ ಇದ್ದೀವಿ.
ಈಗ ಏನು ಹೇಳ್ತಾ ಇದ್ದಾರೆ ಅನ್ನೋದನ್ನ ಕೇಳೋಣ.
तो इसलिए हम अ, टांगे में आए। अब लोगों को टांगा टांगा तो जनू वालों को करे थे, इसलिए मेरे भी इसमें आ गए।
हाँ, अभी जो है हाँ, लेकिन अभी जो टांगे जो टांगा चलाते हैं मैडम, जो बजट में जो है पंद्रह लाख रुपए जो उनको सैंक्शन किए गए हैं, अ, जितने भी टा, टांगे वाले हैं मैडम, उनको जब जब हमने जाकर इस बारे में बात की तो उन्होंने बताया कि अभी तक जो है उन्हें कोई परिहार नहीं मिल रहा है, वो उम्मीद भी नहीं करें कि इस तरह का जो पैसा उन्हें मिलेगा।
हाँ,
तो इस पर आप क्या कहना चाहेंगे जो बजट में?
नहीं मिलेगा। अभी जो बात करे हैं इसमें मीटिंग में तो पूरा सैंक्शन करे हैं, तो अभी वो मिलेगा हमको।
मैडम, आपका कार के कार क्या है मैडम आपका?
कार घर सामने है भाई, तो ड्राइवर नहीं है, इसलिए हम गाड़ी भी नहीं है, तो इसलिए हम अ, टांगे में आए।
हाँ सर।
ಈಗ ಆ, ಮೇಯರ್ ಅವರು ಕೂಡ ಆ, ಮೇಲ್ಗಡೆ ಹೋಗ್ತಾ ಇದ್ದಾರೆ. ಆ, ಅದರ ಜೊತೆಗೆ
ಏ ಸರ್, ಹಮಾರ ಹತ್ರ.
ಪ್ರಮುಖವಾಗಿ ಏನು ಮೇಯರ್ ಅವರು ಆ, ಮಹಾನಗರ ಪಾಲಿಕೆಗೆ ಈಗ ಕೆಲವೇ ಕ್ಷಣಗಳಲ್ಲಿ ಎಂಟ್ರಿ ಕೊಡ್ತಾ ಇದ್ದಾರೆ. ಆ, ಒಟ್ಟಾರೆ ವಿಜಯಪುರ ಆ, ಮಹಾನಗರ ಪಾಲಿಕೆಯ ಸಾಮಾನ್ಯ ಆ, ಸಭೆಯಲ್ಲಿ ಆ, ಇದು ಒಂದು ದೃಷ್ಟಿಕೋನದಲ್ಲಿ ಆ, ದುರಂತ ಅನ್ಬಹುದು.